ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ಸ್ಪೆಷಲ್ ಮೀನ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ಯಾರು ನೋಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ವಾಚ್ ಮಾಡಿ ನೋಡಿ. ಒಂದು ತೆಂಗಿನಕಾಯಿ ಒಡೆದು ಕ್ಲೀನಾಗಿ ಕಟ್ ಮಾಡಿದ್ದೀನಿ ನೋಡಿ. ಕೊತ್ತಂಬರಿ, 2 ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಬೇಕಾ ಜಾಸ್ತಿನೂ ಹಾಕಿ, ನೀವು ಎಷ್ಟು ಬೇಕಾದಷ್ಟು ಹಾಕ್ಬೋದು. 2 ಗಡ್ಡೆ ಹಾಕಿದ್ದೀನಿ ಬೆಳ್ಳುಳ್ಳಿ. ಇದು ಹುಣಸೆಹಣ್ಣು ನೀರು. ನಾನು ಟಮಾಟೆ ಹಾಕ್ತಾಯಿಲ್ಲ, ಮಸಾಲೆ ಜಾಸ್ತಿ ಏನೂ ಹಾಕೋದಿಲ್ಲ. 1 kg ಮೀನು ಇದೆ ನೋಡಿ. ಹುಣಸೆ ನೀರು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕೊಬ್ಬರಿ. ಫಸ್ಟ್ ಕೊಬ್ಬರಿ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಬೇಕು ನೋಡಿ, ಎಲ್ಲ ರುಬ್ಕೋಬೇಕು ಈಗ ನಾವು. ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟ ಹಾಕಿ ರುಬ್ಕೋಬೇಕು. ನಾವು ಜಾಸ್ತಿ ಏನೂ ಹಾಕೋದಿಲ್ಲ, ಮಸಾಲೆ ಟೇಸ್ಟ್ ಬರೋದಿಲ್ಲ, ಜಾಸ್ತಿ ಮಸಾಲೆನೂ ಹಾಕಬಾರ್ದು ನೋಡಿ. ರುಬ್ಕೊಂಡಾಗಿದೆ ಮಿಕ್ಸಿ ಜಾರಿಗೆ ನೋಡಿ. ಮಸಾಲೆ ಈ ಥರ ಆಗಬೇಕು ನೋಡಿ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಳ್ಳೆಣ್ಣೆ. ನಾವು ಫಸ್ಟಿಗೆ ಖಾರ ಹಾಕ್ತೀವಿ, ನೀವು ಬೇಕಾದ್ರೆ ಮಸಾಲೆನೂ ಹಾಕ್ಬೋದು. ನಾವು ಫಸ್ಟಿಗೆ ಖಾರ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಖಾರ ಹಾಕೋದ್ರಿಂದ ನಮಗೇನಾಗ್ತೈತಿ, ಟೇಸ್ಟ್ ಸೂಪರಾಗಿ ಬರುತ್ತೆ. ಫಸ್ಟ್ ಖಾರ ಹಾಕಬೇಕು ನಾವು. ಏನು ಮಾಡ್ತಾಯಿದ್ದೀನಿ ಅಂದರೆ ಮಸಾಲೆ ರುಬ್ಕೊಂಡಿಟ್ಟ ಮಸಾಲೆ ಹಾಕಬೇಕು ಈಗ ನಾವು. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಾಚ್ ಮಾಡಿ ನೋಡಿ ಫ್ರೆಂಡ್ಸ್. ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಜಾಸ್ತಿ ಯಾರು ವಿಡಿಯೋ ನೋಡ್ತಾ ಇಲ್ಲ, ಪೂರ್ತಿ ವಿಡಿಯೋ ನೋಡಿ ನೋಡಿ. ಒಂದು ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ಸಪೋರ್ಟ್ ಯಾರು ಮಾಡ್ತಾಯಿಲ್ಲ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ವಿಡಿಯೋ ಪೂರ್ತಿ ವಾಚ್ ಮಾಡಿ.
ನೋಡಿ, ನಾನು ಇನ್ನೂ ಸ್ವಲ್ಪ ಖಾರ ಹಾಕಿದ್ದೀನಿ. ನೀವು ಸ್ವಾದನುಸಾರ ಖಾರ ಹಾಕಿ, ಜಾಸ್ತಿ ಖಾರ ತಿನ್ನಂದ್ರೆ ಖಾರ ಹಾಕಿ, ಇಲ್ಲ ಸ್ವಲ್ಪ ಸ್ವಲ್ಪ ಮೀಡಿಯಮ್ ಹಾಕ್ತೀನಂದ್ರೆ ಮೀಡಿಯಮ್ ಹಾಕಿ. ನಾವು ಜಾಸ್ತಿ ಸ್ವಲ್ಪ ಖಾರ ನಮಗತ್ತೆ ನಾ ಜಾಸ್ತಿ ಖಾರ ಹಾಕಿದ್ದೀನಿ. ಟೇಸ್ಟ್ ಖಾರ ಇದ್ದರೆ ಟೇಸ್ಟಾಗಿ ಬರುತ್ತೆ ಮೀನು. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕುದಿಸ್ಕೋಬೇಕು ನೋಡಿ. ಅದೆಲ್ಲ ಮಸಾಲೆ ಸ್ವಲ್ಪ ಎಣ್ಣೆ ಎಣ್ಣೆಯಾಗಿ ಬಿಡಬೇಕು. ಈಗ ಹುಂಚೆ ನೀರು ಹಾಕ್ತಾಯಿದ್ದೀನಿ. ನಾವು ಟಮಾಟೆ ಹಾಕೋದಿಲ್ಲ ಮೀನಕ್ಕೆ, ಹುಂಚೆ ನೀರು ಹಾಕ್ತೀವಿ. ಲಾಸ್ಟಿಗೆ ಸ್ವಲ್ಪ ಸ್ವಾದನುಸಾರ ನೋಡಿ ಉಪ್ಪು ಹಾಕಿ. ಯಾಕೆ ಹುಂಚೆ ನೀರು ಹಾಕಿದ್ದೀರಾ ನೀವು ಹಾಕಿರ್ತೀರಿ, ನಾನು ಹುಂಚೆ ನೀರು ಹಾಕಿದ್ದೀನಿ. ಸ್ವಲ್ಪ ನೋಡಿ ನೀವು ಏನು ಮಾಡಬೇಕು, ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿ ನೋಡಿ, ಟೇಸ್ಟ್ ಮಾಡಿ ನಂತರ ಉಪ್ಪು ಹಾಕಿ ನೀವು. ಸ್ವಾದಾನುಸಾರ ಉಪ್ಪು ಹಾಕಬೇಕು. ನಾನು ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ. ಎಲ್ಲ ಕುದಿಯಾಕೆ ಬಿಡ್ಬೇಕು ನೋಡಿ, ಕುದಿಬೇಕೆಲ್ಲ ಇದು ಮಸಾಲೆ. ಒಂದು 5 ನಿಮಿಷ ಬಿಡ್ಬೇಕು ನೋಡಿ ಮುಚ್ಚಿಗೆಶಂದು. ನೋಡಿ ಎಲ್ಲ ನೋಡಿ ಈ ಥರ ನೋಡಿ ಕಲರ್ ಎಣ್ಣೆ ಎಣ್ಣೆ ನೋಡಿ ಖಾರ ಬಿಟ್ಟಿದೆ. ಈ ಥರ ಆಗ್ಬೇಕು ನೋಡಿ. ಮೀನು ಹಾಕ್ತಾಯಿದ್ದೀನಿ. ಜಾಸ್ತಿ ಹೊತ್ತೂ ಬಿಡಬಾರ್ದು, ಭಾಳ ಕುದಿಬಾರ್ದು ನೋಡಿ, ಮೀನು ಒಡೆದು ಹೋಗ್ತೈತಿ ಜಾಸ್ತಿ ಕುದಿಸಿದ್ರೆ ಮೀನು. ಒಂದು 5 ನಿಮಿಷ ಅಷ್ಟೇ ಕುದಿಸ್ಬೇಕು. ನಮ್ಮ ಚಾನಲ್ಗೆ ಯಾರೇ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಈಗ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋ ಪೂರ್ತಿ ವಾಚ್ ಮಾಡಿ ಫ್ರೆಂಡ್ಸ್. ನೋಡಿ ಸೂಪರಾಗಿ ಬಂದಿದೆ ಮೀನಿನ ಸಾರು, ಸೂಪರಾಗಿದೆ. fish sambar ಸೂಪರಾಗಿ ಬಂದಿದೆ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Okay friends, bye.